ಮುಧೋಳ ತಾಲೂಕಿನ ಶಿರೋಳ ಗ್ರಾಮದಲ್ಲಿ ಆಗಸ್ಟ್ 8ರಂದು ಪೂರ್ಣ ಕುಂಭಮೇಳ, ಆಗಸ್ಟ್ 9ರಂದು ನಾಗದೇವತೆ ಹಾಗೂ ನವಗ್ರಹಗಳ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಆ ದಿನ ಊರಿನ ಶಿರೋಳ ಕ್ರಾಸ್ನಿಂದ ಹನುಮಾನ್ ಮಂದಿರದವರೆಗೂ ಪೂರ್ಣ ಕುಂಭಮೇಳವನ್ನ ಹೊತ್ಕೊಂಡು ಮುತ್ತೈದೆಯರು ಭಾಗಿಯಾಗಲಿದ್ದಾರೆ. ಸಕಲ ವಾದ್ಯ ಮೇಳಗಳೊಂದಿಗೆ ಪಲ್ಲಕ್ಕಿ ಮೆರವಣಿಗೆ, ಅದ್ದೂರಿ ಕಳಸಾರೋಹಣ, ಪ್ರತಿದಿನ ಪ್ರವಚನ ನಡೆಯಲಿದೆ ಅಂತ ಕೊಣ್ಣೂರ ಹೊರಗಿನ ಮಠ ಡಾಕ್ಟರ್ ವಿಶ್ವಪ್ರಭುದೇವರು ಮಾಹಿತಿ ನೀಡಿದ್ರು.
ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನ ಶಿರೋಳ ಗ್ರಾಮದಲ್ಲಿ 9ನೇ ತಾರೀಕು, ಅಂದ್ರೆ ಆಗಸ್ಟ್ 9ನೇ ತಾರೀಕು ನಮ್ಮ ಹನುಮಾನ್ ದೇವಸ್ಥಾನದ ಕಳಸಾರೋಹಣ ಕಾರ್ಯಕ್ರಮ ನಡೀತದೆ ಮತ್ತು ನವಗ್ರಹ ದೇವತೆಗಳ ಮೂರ್ತಿಗಳ ಪ್ರತಿಷ್ಠಾಪನೆ ಕಾರ್ಯಕ್ರಮ ನಡೀತದೆ. ತನ್ನಿಮಿತ್ತವಾಗಿ 8ನೇ ತಾರೀಕಿನ ಅಥವಾ 5ನೇ ತಾರೀಕಿನಿಂದ 5, 6, 7, 8 ವಿಶೇಷ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ ನಮ್ಮ ಶಿರೋಳ ಗ್ರಾಮದ ಎಲ್ಲ ಸದ್ಭಕ್ತರೆಲ್ಲ ಸೇರಿ. ಆ ಎಲ್ಲ ಕಾರ್ಯಕ್ರಮಗಳಲ್ಲಿ ಈ ನಾಡಿನ ಕೆಲವು ಮಹಾತ್ಮರು ಕೂಡ ಇರ್ತಾರೆ. ಅದರ ಜೊತೆಗೆ ಕಳಸಾರೋಹಣ, ಮಾರುತೇಶ್ವರ ಗುಡಿ ದೇವಸ್ಥಾನದ ಪಕ್ಕದಲ್ಲಿ ನವಗ್ರಹ ದೇವಸ್ಥಾನ ದೇವ ಮೂರ್ತಿಗಳ ಪ್ರತಿಷ್ಠಾಪನೆ, ಇವೆಲ್ಲವೂ ಕೂಡ ಒಂದು ಗ್ರಾಮದಲ್ಲಿ ಒಂದು ದೇವಸ್ಥಾನಗಳೇ ಒಂದೇ ಕಡೆ ಸಿಗಬೇಕು ಅನ್ನುವಂತಹ ಸದುದ್ದೇಶವನ್ನು ಇಟ್ಕೊಂಡು ನಮ್ಮ ಶಿರೋಳ ಗ್ರಾಮದ ಎಲ್ಲ ಸದ್ಭಕ್ತರು ಕಾರ್ಯಗಳನ್ನು ಇಟ್ಕೊಂಡಿದ್ದಾರೆ. 8ನೇ ತಾರೀಕು ಈ ಎಲ್ಲ ಮೂರ್ತಿಗಳ ಮೆರವಣಿಗೆಯೊಂದಿಗೆ ದೇವಸ್ಥಾನಗಳಿಗೆ ಹೋಗ್ತಾರೆ. ಅದರ ಜೊತೆಗೆ ಮಹಾತ್ಮರ ಮೆರವಣಿಗೆ, ತಾಯಂದಿರ ಪೂರ್ಣ ಕುಂಭದೊಂದಿಗೆ ಕುಂಭ, ಆರತಿ, ವಾದ್ಯ ವೈಭವಗಳೊಂದಿಗೆ ವಿಜೃಂಭಣೆಯಿಂದ ಶಿರೋಳ್ ಕ್ರಾಸ್ದಿಂದ ಹನುಮಾನ್ ದೇವಸ್ಥಾನದವರೆಗೆ ಅದು ಮಾರ್ಗ ನಡೆದು ಹೋಗ್ತದೆ. ಅಂತಹ ಕಾರ್ಯದಲ್ಲಿ ಈ ನಾಡಿನ ಎಲ್ಲ ಸದ್ಭಕ್ತರು ಇಂತಹ ಪವಿತ್ರವಾಗಿರುವಂತಹ ಕಾರ್ಯದಲ್ಲಿ ಭಾಗವಹಿಸ್ರಿ. ಆ ಮಾರುತೇಶ್ವರ ಕೃಪೆಗೆ ತಾವೆಲ್ಲರೂ ಪಾತ್ರರಾಗ್ರಿ ಎನ್ನುವಂತಹ ಶುಭ ಹಾರೈಕೆನ ಈ ಸಂದರ್ಭದಲ್ಲಿ ಹೇಳಿ.
ನವಗ್ರಹ ಮತ್ತು ನಾಗದೇವತೆ ಮೂರ್ತಿಗಳನ್ನು ಮೈಸೂರಿನಲ್ಲಿ ಶಿಲ್ಪಿ ಕಿರಣ್ ಕೃಷ್ಣಶಿಲೆಯಲ್ಲಿ ಕೆತ್ತನೆ ಮಾಡಿದ್ದಾರೆ. ಶ್ರಾವಣ ಸೋಮವಾರದ ದಿನ ಪ್ರಮೋದರ ಮನೆಯಲ್ಲಿ ನಾಗದೇವತೆ, ನವಗ್ರಹ ಮತ್ತು ಹನುಮನ ಕಳಶಗಳಿಗೆ ವಿಶೇಷ ಪೂಜೆಯನ್ನು ನೆರವೇರಿಸಲಾಯಿತು. ಕಾಡಸಿದ್ದೇಶ್ವರ ದೇಗುಲ ಅರ್ಚಕರಾದ ಶಿವಲಿಂಗಯ್ಯ ಮಠಪತಿ, ಪ್ರಭಾಕರ ಹಳಂಗಳಿ, ಮೋಹನ ಬಡಿಗೇರ್, ರವಿ ನಾಗರೆಡ್ಡಿ, ವೇದಮೂರ್ತಿ ಗೌರಿಶಂಕರ ಶಾಸ್ತ್ರಿಗಳು ಉಪಸ್ಥಿತರಿದ್ದರು. ಮುಧೋಳದ ನೆಚ್ಚಿನ ಮೈರಾ ಶೋರೂಮ್ನಲ್ಲಿ ಗ್ರಾಹಕರಿಗಾಗಿ ವಿಶೇಷ ಮೈರಾ ಸೂಪರ್ ಸೇಲ್ ಆರಂಭವಾಗಿದೆ. ಚಿಕ್ಕ ಮಕ್ಕಳ, ಮಹಿಳೆಯರ ಹಾಗೂ ಪುರುಷರ ಬ್ರಾಂಡೆಡ್ ಬಟ್ಟೆಗಳ ಮೇಲೆ ಪ್ರತಿಶತ 50% ವರೆಗೆ ರಿಯಾಯಿತಿ ನೀಡುತ್ತಿದೆ. ಚಿಕ್ಕ ಮಕ್ಕಳ ಫ್ರಾಕ್ಸ್, ವೆಸ್ಟರ್ನ್ ಡ್ರೆಸ್ ಹಾಗೂ ಶರ್ಟ್, ಪ್ಯಾಂಟ್ಗಳು ಮತ್ತು WRJಲಿಯ ಬ್ರ್ಯಾಂಡ್ನ ಕುರ್ತಿ ಹಾಗೂ ರೆಡಿಮೇಡ್ ಚೂಡಿ, ಡ್ರೆಸ್ ಮೆಟೀರಿಯಲ್ ಮತ್ತು ನೈಟ್ ಸೂಟ್ಸ್, ಟಿ ಶರ್ಟ್ಗಳ ಮೇಲೆ ಪ್ರತಿಶತ 50% ವರೆಗೆ ಡಿಸ್ಕೌಂಟ್. ಪುರುಷರ ಸ್ಪೈಕರ್ ಮತ್ತು ಆರೋ ಬ್ರ್ಯಾಂಡಿನ 2 ಬಟ್ಟೆ ಖರೀದಿಯ ಮೇಲೆ 2 ಉಚಿತ ಕೊಡಲಾಗುವುದು. ಬೀಯಿಂಗ್ ಹ್ಯೂಮನ್ ಬ್ರಾಂಡೆಡ್ ನಲ್ಲಿ 50% ಡಿಸ್ಕೌಂಟ್ ಹಾಗೂ ಕ್ರೊಕೊಡೈಲ್ ಬ್ರ್ಯಾಂಡ್ಗಳ ಮೇಲೆ 40% ಡಿಸ್ಕೌಂಟ್ ನೀಡ್ತಾ ಇದೆ. ಪುರುಷರ ನೈಟ್ ಪ್ಯಾಂಟ್ಗಳಲ್ಲಿ ಹಾಗೂ ಇತರೆ ಎಲ್ಲಾ ಬಟ್ಟೆಗಳ ಮೇಲೆ ಪ್ರತಿಶತ 50% ವರೆಗೆ ಡಿಸ್ಕೌಂಟ್. ಇನ್ನೇಕೆ ತಡ?
ಇಂದೇ ಭೇಟಿ ನೀಡಿ ನಿಮ್ಮ ನೆಚ್ಚಿನ ಮೈರಾ ಶೋರೂಮ್. ಸ್ಥಳ ಲಕ್ಕಂ ಕಾಂಪ್ಲೆಕ್ಸ್, ಯಾದವಾಡ ರಸ್ತೆ, ಮುಧೋಳ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.